ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. Karnataka Academy ಯಲ್ಲಿ P S T R, G P S T R, H S T R ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನು ನೇಮಕಾತಿ ಆಗೋದಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ರೆಕಾರ್ಡೆಡ್ ಕೋರ್ಸನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ನೀಡಲಾಗ್ತಾ ಇದೆ. ಸೊ ನೋಟಿಫಿಕೇಷನ್ ಆದಾಗ ಸಾಕಷ್ಟು ಸಮಯ ಇಲ್ಲದೇ ಇರೋದ್ರಿಂದ ಎಲ್ಲ ಪಠ್ಯಕ್ರಮವನ್ನು ನೀವು ಓದ್ಕೊಳ್ಳಿಕ್ಕೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಶಿಕ್ಷಕರು ಪಠ್ಯಕ್ರಮವನ್ನು ಮುಗಿಸ್ಲಿಕ್ಕೆ ಅಷ್ಟು ಸರಿಯಾಗಿ ಆಗೋದಿಲ್ಲ. ಹೀಗಾಗಿ ಕಾಲಾವಕಾಶ ಇದ್ದಾಗಲೇ ನಾವು ಅದರ ಒಂದು ಸಂಪೂರ್ಣ ತಯಾರಿಯನ್ನು ಮಾಡಿಕೊಂಡ್ರೆ ನಮ್ಮ ಪರೀಕ್ಷೆಯಲ್ಲಿ ಯಾವುದೇ ಒಂದು ಭಯ ಇಲ್ಲದೆ ಆತ್ಮವಿಶ್ವಾಸದಿಂದ ಎದುರಿಸ್ಬೋದು ಅಂತಕ್ಕಂಥದ್ದು. ಸೊ ಇಪ್ಪತ್ತು ಪ್ರತಿಶತ ರಿಯಾಯಿತಿ ಇದೆ, ಮೊದಲ ಬಾರಿಗೆ ನೀಡಲಾಗ್ತಾ ಇದೆ. ಇದರಲ್ಲಿ ಪಿ ಎಸ್ ಟಿ ಆರ್ ಯಾರು ಸೇರ್ಕೋಬೇಕಂತ ಇದ್ರಿ, ಒನ್ ಸೆವೆನ್ ಡಬಲ್ ನೈನ್ ನೀಡಲಾಗ್ತಾ ಇದೆ. ಆರು ತಿಂಗಳಿರುತ್ತೆ, ಎಲ್ಲ ಕಂಪ್ಲೀಟ್ ಎಷ್ಟು ಸಬ್ಜೆಕ್ಟನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಪಿ ಎಸ್ ಟಿ ಆರಲ್ಲಿ ಅಷ್ಟೆಲ್ಲವೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಇರುತ್ತೆ. ಎರಡು ಸಾವಿರದ ಒಂದು ಹದಿನೈದರ ನೇಮಕಾತಿವರೆಗೆ ಪಿ ಎಸ್ ಟಿ ಆರ್ ಆಗಿದೆ. ನೆಕ್ಸ್ಟು ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತ್ನಾಲ್ಕು ಒಂದು ಪಿ ಎಸ್ ಟಿ ಆರ್ ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಾಗೆ. ಇನ್ನು next G P S T ಆರ್ಗೆ ಸಂಬಂಧಪಟ್ಟಂಗೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇದರಲ್ಲಿ ಡಿಸ್ಕ್ರಿಪ್ಟಿವ್ ಪೇಪರ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಸಮಯ ತೆಗೆದುಕೊಳ್ಳುತ್ತೆ. ಸಂಪೂರ್ಣ ಪಠ್ಯಕ್ರಮವನ್ನು ಓದಿಕೊಂಡು ನೀವು ತಯಾರಿಯನ್ನು ಮಾಡಬೇಕಾಗಿತ್ತಂದರೆ ಅದ್ರ ಜೊತೆಗೆ ಎಮ್ ಸಿ ಕ್ಯೂ ಕೂಡ ನೀಡಲಾಗತ್ತೆ. ಇನ್ನು ಎಚ್ ಎಸ್ ಟಿ ಆರ್ ಕೂಡ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಂಪೂರ್ಣ. ಇದರಲ್ಲಿ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಗಣಿತ ವಿಜ್ಞಾನ ಆಗಿರ್ಬೋದು, ಸಮಾಜ ವಿಜ್ಞಾನ ಆಗಿರ್ಬೋದು, ಈ ಎಲ್ಲ ವಿಷಯಗಳನ್ನು ಒಳಗೊಂಡು ಈ ಕೋರ್ಸಸನ್ನು ನೀಡಲಾಗ್ತಾ ಇದೆ. ಅಂದರೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಎಚ್ ಎಸ್ ಟಿ ಆರ್ಲೇ ಇರುತ್ತೆ. ಜಿ ಪಿ ಎಸ್ ಟಿಯಲ್ಲಿ ಪತ್ರಿಕೆ ಒಂದು, ಎರಡು, ಮೂರು ಇರುತ್ತೆ. ಆದರೆ ಇಂಗ್ಲೀಷ್ ಅವ್ರಿಗೆ ಎರಡು ಮಾತ್ರ ಇರುತ್ತೆ. ಪಿ ಎಸ್ ಟಿ ಆರ್ ಅವ್ರಿಗೆ ಪತ್ರಿಕೆ ಒಂದು ಇರುತ್ತೆ. ಸೊ ಹೀಗಾಗಿ ಇದೆಲ್ಲ ಒಂದು ಫೀಚರ್ಸನ್ನು ಹಾಗೂ ವಿಡಿಯೋ ಕ್ಲಾಸಸ್ಸನ್ನು ನೋಡಿಕೊಂಡು ಪರಿಪೂರ್ಣವಾಗಿ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅನುಭವಿ ಪ್ರತಿಭಾನ್ವಿತ ಶಿಕ್ಷಕರು ಇಲ್ಲಿ ಪಾಠ ಮಾಡಿರ್ತಾರೆ. ಸೊ ಅದನ್ನು ಪರಿಪೂರ್ಣವಾಗಿ ಕೂತ್ಕೊಂಡು ನೀವೊಂದು ಪರೀಕ್ಷೆಯ ತಯಾರಿಯನ್ನು ನಡೆಸ್ಬೋದು. ಮನೆಯಲ್ಲಿ ಕೂತ್ಕೊಂಡು ಒಬ್ಬರಿಗೆ ಒಂದು ಮೊಬೈಲಲ್ಲಿ ಮತ್ತು ಒಂದು ಲ್ಯಾಪ್ಟಾಪಲ್ಲಿ ಲಾಗಿನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ ನೀವು ಜಾಯ್ನಿಂಗ್ ಡೇಟ್ ಹಿಡ್ಕೊಂಡು ಆರು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ಸೊ ಇದು ಇನ್ನೂರ ಐವತ್ತು, ಮೊದಲ ಇನ್ನೂರ ಐವತ್ತು ಅಭ್ಯರ್ಥಿಗಳಿಗೆ ಮಾತ್ರ ನೀಡಲಾಗ್ತಾ ಇದೆ. ಸೊ ಯಾರಿಗಾದರೂ ಇದಕ್ಕೆ ಸಂಬಂಧಪಟ್ಟಂಗೆ ಡೌಟ್ ಏನಾದರೂ ಇದ್ದರೆ ಕೇಳೋದು, ಅದನ್ನು ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಬೋದು. ಈಗಾಗಲೇ ಸಂಪೂರ್ಣ ಮಾಹಿತಿಯನ್ನು ಇದರಲ್ಲಿ ನಾನು ಹೇಳಿದ್ದೀನಿ. ಇದನ್ನು ನೋಡಿಕೊಂಡು ನೀವೇನು ಮಾಡಿ ಅಂದರೆ ತಯಾರಿಯನ್ನು ನಡೆಸಿ. ಆಸಕ್ತ ಅಭ್ಯರ್ಥಿಗಳು ಸರ್ಕಾರಿ ಹುದ್ದೆಯನ್ನು ಪಡಲಿಕ್ಕೆ ನಿಮ್ಮ ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡಿದ್ದೇ ಆದಲ್ಲಿ, ಸೊ ಇಲ್ಲಿ ನಾವು ಕೊಡ್ತಕ್ಕಂಥ ಒಂದು ಸೋರ್ಸ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಓರಿಯೆಂಟೆಡ್ ಇರುತ್ತೆ. ಸೊ ನಿಮ್ಮ ಪರೀಕ್ಷೆಯನ್ನು ಗಮನದಲ್ಲಿಟ್ಟುಕೊಂಡು ಅನುಭವಿ ಪರೀಕ್ಷೆಯನ್ನು ಬರೆದಿರ್ತಕ್ಕಂಥ, ಪರೀಕ್ಷೆಯಲ್ಲಿ ಯಶಸ್ವಿಯಾದ ಹಾಗೂ ಪರೀಕ್ಷೆಯನ್ನು ಎದುರು ನೋಡತಕ್ಕಂಥ ಎಲ್ಲ ಶಿಕ್ಷಕರ ಒಂದು ಮಾರ್ಗದರ್ಶನದಲ್ಲಿ ನೀವು ಅಧ್ಯಯನವನ್ನು ಮಾಡ್ತೀರಿ ಅನ್ನೋದು ಗಮನದಲ್ಲಿರಲಿ. ಸೊ ಇಷ್ಟು ಈ ಒಂದು ಕೋರ್ಸ್ನ ಬಗ್ಗೆ. Thank you so much for attending this session. Have a nice day.